ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪಕ್ಕೆ ಬಿಗ್ ಟ್ವಿಸ್ಟ್ ಒಂದು ಸಿಗ್ತಾ ಇದೆ. ಇವತ್ತು ಪಾಯಿಂಟ್ ನಂಬರ್ 13ರ ಬದಲು 14ರಲ್ಲಿ ಶೋಧ ನಡೆಸಬಹುದಾದ ಸಾಧ್ಯತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಏಕಾಏಕಿಯಾಗಿ ತನ್ನ ಆಕ್ಷನ್ ಪ್ಲಾನ್ ಅನ್ನ ಚೇಂಜ್ ಮಾಡ್ಕೊಳ್ತಾ ಇದೆ SIT. ಬಂಗ್ಲೆ ಗುಡ್ಡದ ರಹಸ್ಯ ಬಯಲು ಮಾಡೋದಕ್ಕೆ ಹೊರಟಿದೆ SIT. Point number 11ರಿಂದ 80 metre ದೂರದಲ್ಲಿದೆ ನಂಬರ್ 14. ದೂರುದಾರ ತೋರಿಸಿರುವ ಸ್ಥಳಗಳ ಮಾರ್ಕಿಂಗ್ ಅನ್ನ ಮಾಡಿದೆ SIT. ಮೊನ್ನೆ ಗುಡ್ಡದ ಮಧ್ಯಭಾಗದಲ್ಲಿ ಮರದ ಕೆಳಗೆ ಕಳೇಬರ ಸಿಕ್ಕಿತ್ತು. ಇವತ್ತು ಅದೇ ಜಾಗದಲ್ಲೇ ಮತ್ತೆ ಶೋಧವನ್ನ ನಡೆಸಬಹುದಾದ ಸಾಧ್ಯತೆ ಇದೆ. ಮೊನ್ನೆ ಆತ್ಮಹತ್ಯೆ ಸ್ಥಿತಿಯಲ್ಲಿ ಸಿಕ್ಕಿತ್ತು ಕಳೇಬರ. ಕಳೇಬರ ಪತ್ತೆಯಾಗಿದ್ದ ಸ್ಥಳದಲ್ಲಿ ಅಗೆಯೋದಕ್ಕೆ SIT ನಿರ್ಧಾರ. ಹಿರಿಯ SIT ಅಧಿಕಾರಿಗಳೊಂದಿಗೆ ಚರ್ಚಿಸಿ ನಿರ್ಧಾರವನ್ನ ಕೈಗೊಳ್ಳಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಎಲ್ಲವೂ ಅಂದುಕೊಂಡಂಗೆ ಆಗಿದ್ರೆ, ಅಂದ್ರೆ ಪ್ಲಾನ್ ಪ್ರಕಾರವೇ ನಡೆದಿದ್ರೆ ಇವತ್ತು ಪಾಯಿಂಟ್ ನಂಬರ್ 13 ಇಲ್ಲಿ ಶೋಧ ಕಾರ್ಯವನ್ನ ಮಾಡಬೇಕಾಗಿತ್ತು. ಬಟ್ ಬದಲಾವಣೆ ಆಗ್ತಾ ಇದೆ, ಇದು ಸಡನ್ ಚೇಂಜ್ ಅಂತ ಹೇಳಲಾಗ್ತಾ ಇದೆ. ಇವತ್ತು ಪಾಯಿಂಟ್ ನಂಬರ್ 14ನ ಅಗೆಯಬಹುದಾದ ಸಾಧ್ಯತೆ ಇದೆ ಅಂತ. ಮೊದಲ ಹಂತದಲ್ಲಿ 14ನೇ ಪಾಯಿಂಟ್ ಗುರುತೇ ಆಗಿರ್ಲಿಲ್ಲ, 13 ಲಾಸ್ಟ್ ಇದ್ದಿದ್ದು. ಬಟ್ ಮೊನ್ನೆ 11 ಆಗ್ತಿದ್ದಂಗೆನೆ ಸಡನ್ ಆಗಿ ಬೇರೆ ಯಾವ್ದೋ ಜಾಗಕ್ಕೆ ಹೋದ್ರು, ಅಲ್ಲಿ ಕಳೆಬರ ಸಿಕ್ಕಿದೆ ಅನ್ನೋದಾಯ್ತು. ಹಾಗಾಗಿ ಈಗ ಪ್ಲಾನ್ ಚೇಂಜ್ ಮಾಡ್ಕೊಂಡಿದ್ದಾರೋ, ಇದು SITದೇ ಪ್ಲಾನೋ ಅಥವಾ AC ಪ್ಲಾನೋ ಅಥವಾ ದೂರುದಾರಂದೇ ಮಾಹಿತಿಯೋ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ SIT ಬಹಳ ಗೌಪ್ಯವಾಗಿ ಈ ವಿಚಾರಣೆಯನ್ನ ಮಾಡ್ತಾ ಇರೋದು. ಒಂದು ಸ್ವಲ್ಪವೂ ಮಾಹಿತಿ ಹೊರಗೆ ಲೀಕ್ ಆಗಬಾರ್ದು ಅಂತ ಬಹಳ ಎಚ್ಚರಿಕೆಯಿಂದ ಗುಪ್ತವಾಗಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಹಲವು ಆಂಗಲ್ಸ್ಗಳಲ್ಲಿ ವಿಚಾರಣೆ ಆಗ್ತಾ ಇದೆ. ಕೇವಲ ನಾವಿಲ್ಲಿ ದೂರುದಾರನ ಬಗ್ಗೆ ಮಾತ್ರ ಫೋಕಸ್ ಮಾಡ್ತಾ ಇದ್ದೀವಿ. ಬಟ್ ಇದಾದ್ಮೇಲೂ ಒಂದು ಕೇಸ್ ದಾಖಲಾಗಿದೆ. ಇನ್ನೊಬ್ರು ನನ್ನ ಮಗಳು ಮಿಸ್ಸಿಂಗ್ ಅಂತ ಬಂದಿದ್ದಾರೆ. ಆ ಆಂಗಲ್ಸ್ಗಳಲ್ಲೂ ಕೂಡ ತನಿಖೆ ಅನ್ನೋದು ನಡೀತಾ ಇದೆ. ಬೇರೆ ಬೇರೆ ಆಂಗಲ್ಸ್ಗಳಲ್ಲಿ ತನಿಖೆ ನಡೀತಾ ಇದ್ರು ಪ್ರಗತಿಯಲ್ಲಿ ಇದೆಯಾ ಅಥವಾ ಎಲ್ಲಿವರೆಗೂ ಪ್ರಗತಿ ಸಾಧಿಸಿದೆ ಈ ತನಿಖೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಬೇರೆ ಕೇಸಸ್ಗಳಲ್ಲಾದ್ರೆ ಅಟ್ಲೀಸ್ಟ್ ಹಿಂಗಾಯ್ತು ಹಿಂಗಾಯ್ತು ಹಿಂಗಾಗಿದೆ ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇರ್ತಿತ್ತು. ಆದ್ರೆ ಇದು ಬಹಳ ಸೆನ್ಸಿಟಿವ್ ವಿಚಾರ ಆಗಿರೋದ್ರಿಂದ, ರಾಷ್ಟ್ರವ್ಯಾಪಿ ಚರ್ಚೆ ಆಗಿರೋದ್ರಿಂದ ಈ ಪ್ರಕರಣದ ಬಗ್ಗೆ ಈ ತನಿಖಾ ಹಂತದಲ್ಲಿ ಒಂದಿಂಚು ಮಾಹಿತಿನ ಬಿಟ್ಕೊಡೋದಕ್ಕೆ SIT ತಯಾರಿಲ್ಲ. ಹಾಗಾಗಿಯೇ ಎಲ್ಲವೂ ಗೌಪ್ಯವಾಗಿ ನಡೀತಾ ಇದೆ. ಕಾಡು ಒಳಗ್ ಹೋಗೋದೊಂದು ಗೊತ್ತಾಗ್ತಾ ಇದೆ, ಹೊರಗ್ ಬರೋದೊಂದು ಗೊತ್ತಾಗ್ತಾ ಇದೆ.